ನಮಸ್ಕಾರ ಎಲ್ಲರಿಗೆ. ಇವತ್ತೊಂದು ಅಕ್ಕಿ ಹಿಟ್ಟಿಲೆ ಬೆಳಗಿನ ನಾಷ್ಟಕ್ಕೆ ತಿಂಡಿ ಯಾವ ಥರ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ದೋಸೆ ರೆಸಿಪಿ, ತಿಳು ದೋಸೆನ ಯಾವ ಥರ ಮಾಡ್ಕೊಳ್ಳೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ಎರಡು ಕಪ್ನಷ್ಟು ಮನೆಯಲ್ಲೇ ಮಾಡಿದಂಥ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಅಕ್ಕಿ ಹಿಟ್ಟು ಒಂದೇ ಇದಕ್ಕೆ, ಮತ್ತು ಬೇರೆ ಏನೂ ಹಾಕ್ಲಿಕ್ಕಿಲ್ಲ. ತುಂಬ ಅಂದ್ರೆ ತುಂಬ ಚೆನ್ನಾಗಿ ಬರ್ತಾವೆ. ದಿಢೀರಂತ ಮಾಡ್ಕೊಂಬಿಡ್ಬೋದು. ತುಂಬ ಸರಳವಾಗಿ ಐತಿ, ತುಂಬ ಸುಲಭವಾಗಿ ಮಾಡ್ಕೊಬೋದು. ನೋಡಿರಿ, ಎರಡು ಕಪ್ ಅಕ್ಕಿ ಹಿಟ್ಟಿಗೆ ಎರಡು ಕಪ್ನಷ್ಟು ಮಜ್ಜಿಗೆ ಹಾಕ್ಕೊಳ್ತಾ ಇದ್ದೀನಿ. ಮಜ್ಜಿಗೆನ ಹಾಕೋಬೇಕು ಇದಕ್ಕೆ, ತುಂಬ ಚೆನ್ನಾಗಿ ಬರ್ತಾವೆ. ಮಜ್ಜಿಗೆ ಹಾಕೋದ್ರಿಂದ ಹುಳಿ ಹುಳಿಯಾಗಿ ದಿಢೀರಂತ ಮಾಡ್ಕೊಂಬಿಡ್ಬೋದು. ನೀವು ಮಜ್ಜಿಗೆ ಒಂದು ಕಪ್ ಹಾಕಿ ಎರಡು ಕಪ್ ನೀರು ಬೇಕಾದರೂ ಹಾಕೋಬೋದು. ನಾನು ಇಲ್ಲಿ ಎರಡು ಕಪ್ನಷ್ಟು ಮಜ್ಜಿಗೆ ಹಾಕಿದ್ದೀನಿ. ಮಜ್ಜಿಗೆ ಹಾಕಿ ಕಲಸಾಯಿತು, ಈ ಹದ ಇದೆ. ಇದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕೋತಾ ಇದ್ದೀನಿ, ಒಂದು ಅರ್ಧ ಲೀಟ್ರ್ನಷ್ಟು ನೀರು ಹಾಕಿ ಒಂದು ನೀರು ದೋಸೆಗೆ ಮಾಡ್ತೀವಲ್ಲ ಆ ಥರ ಆ ಹದ ಇರಬೇಕು, ತೆಳುವಾಗಿ, ತೀರೆ ಗಟ್ಟಿಯಾಗೆಲ್ಲ ತೀರೆ ತೆಳುವಾಗಿ ಅಲ್ಲ, ಆ ಹದಕ್ಕೆ ಮಾಡ್ಕೊಳ್ಬೇಕು. ಹಿಟ್ಟನ್ನು ಕರೆಕ್ಟಾಗಿ ಕಲಸ್ಕೊಂಡು ನೋಡಿರಿ, ಇಷ್ಟು ತಿಳು ಮಾಡ್ಕೊಂಡಿದ್ದೀನಿ ಹಿಟ್ಟು. ಇಷ್ಟು ತಿಳು ಆದರೆ ಸಾಕು. ಈಗ ಇದಕ್ಕೆ ಬೇಕಾಗಿರುವಂಥದ್ದು ಉಪ್ಪು ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಜೀರಿಗೆ ಇಷ್ಟು ಮಾತ್ರ ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ ರೀ. ನೋಡಿರಿ, ಈಗ ಒಂದು ಟೀ ಸ್ಪೂನಷ್ಟು ಜೀರಿಗೆ ತೊಗೊಂಡಿದ್ದೀನಿ. ಇದನ್ನು ಕೂಡ ಸ್ವಲ್ಪ ಕೈಯಲ್ಲಿ ತಿಕ್ಕಿಬಿಟ್ಟು ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿರಿ, ಕಟ್ ಮಾಡಿ ಆಯಿತು. ಕೊತ್ತಂಬರಿ ಮತ್ತು ಕರಿಬೇವು ತೊಗೊಂಡಿದ್ದೀನಿ, ಎರಡೂ ಕೂಡ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಸಣ್ಣ ಕಟ್ ಮಾಡಿ ಇದ್ರಾಗ ಹಾಕಿ ಮಿಕ್ಸ್ ಮಾಡಿಕೊಂಡು ನೀವು ಬೇಕಂದರೆ ಇದಕ್ಕೆ ಈರುಳ್ಳಿ, ಕಾಯಿ ಮೆಣಸು ಕಟ್ ಮಾಡಿ ಹಾಕ್ಕೊಳ್ಬೋದು ಸಣ್ಣಗೆ, ತುಂಬ ಚೆನ್ನಾಗಿರ್ತೈತಿ. ನೋಡಿರಿ, ಹಿಟ್ಟು ಕೂಡ ರೆಡಿಯಾಗಿದೆ, ಹಂಚು ಕೂಡ ಗರಂ ಆಗಿದೆ. ಈಗ ಆ ಕಡೆಗೆ ಹಂಚು ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ನೋಡಿರಿ, ಹಂಚಿಗೆ ಸ್ವಲ್ಪ ಎಣ್ಣೆ ಸವರ್ತಾ ಇದ್ದೀನಿ. ಉರಿಯನ್ನು ಜಾಸ್ತಿ ಇಟ್ಕೊಳ್ಳಿ, ಲೋ ಫ್ಲೇಮ್ ಇಡಬೇಡಿ. ಉರಿ ಜಾಸ್ತಿ ಇಟ್ಟರೆ ಚೆನ್ನಾಗಿ ಬರ್ತೈತೆ ಅದು ದೋಸೆ. ನೋಡಿ, ಯಾವ ಥರ ಹಾಕೋದಂತ ತೋರಿಸ್ತಾ ಇದ್ದೀನಿ. ಇದೇ ಥರ ಹಾಕಿ ಎಲ್ಲ ಹರಳಬೇಕು ದೋಸೆ ಹಂಚಿನ ತುಂಬ ಹಾಕಿ ಮೇಲೆ ಮುಚ್ಚಳ ಮುಚ್ಚಿ ಒಂದೆರಡು ನಿಮಿಷ ಬಿಟ್ಟು ದೋಸೆ ತೆಗಿಬೇಕು. ನೋಡಿ, ಈ ಥರ. ನೋಡಿರಿ, ಈಗ ಎರಡು ನಿಮಿಷ ಆಗಿದೆ. ಮುಚ್ಚಳ ತೆಗೆದು ಸಣ್ಣ ಮೀಡಿಯಮ್ ಫ್ಲೇಮ್ ಇಟ್ಟು ಸುತ್ತಲೆಲ್ಲ ಕಲರ್ ಚೇಂಜ್ ಆಗಬೇಕು, ಅಲ್ಲಿವರೆಗೆ ಬೇಯಿಸ್ಕೊಳ್ಬೇಕು. ಮೇಲೆ ತುಪ್ಪನೋ ಎಣ್ಣೆನೋ ಏನಾದರೂ ಹಾಕ್ಕೊಳ್ಬೇಕು. ನಿಮಗೆ ಇಷ್ಟ ಆದಿದ್ದು ತುಪ್ಪ ಎಣ್ಣೆ ಯಾವುದಾದ್ರೂ ಹಾಕ್ಕೋಬೋದು. ನಾನು ಎಣ್ಣೆ ಹಾಕ್ತಾಯಿದ್ದೀನಿ. ನೋಡಿ, ಈಗ ಎಲ್ಲ ಕಡೆ ಕೆಂಪಗಾಗಿ ಬೇಯ್ದು ಯಾವ ಥರ ಬಂದಿದೆ, ಈ ಥರ ಬರಬೇಕು. ನಾವು ಸೌಟ್ ಹಾಕಿದ್ರೆ ಸಾಕು, ಹಾಗೆ ಎದ್ದು ಬರ್ತಾಯಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಬರ್ತೈತೆ ದೋಸೆ. ಬೆಳಗಿನ ನಾಷ್ಟಕ್ಕೆ ದಿಢೀರಂತ ಮಾಡ್ಕೊಂಡ್ಬಿಡ್ಬೋದು. ಒಂದು ಕಪ್ ಮಜ್ಜಿಗೆ ಇತ್ತಂದ್ರೆ ಸ್ವಲ್ಪ ಇನ್ನೊಂದು ಸ್ವಲ್ಪ ಹಿಟ್ಟು ಇದಾಗೋ ತನಕ ಬಿಟ್ಟು ತೊಗೊಂಬಿಡೋದು. ಹೊಳಸಿ ಹಾಕಿ ತೊಗೋಬೋದು ನೀವು, ಹೀಗೇನೂ ತೊಗೋಬೋದು. ನೋಡಿರಿ, ಹೊಳಸಿ ಹಾಕಿ ಬೇಯಿಸಿದ್ದೀನಿ. ನೋಡಿ ಯಾವ ಥರ ಬಂದಿದೆ ದೋಸೆ. ತುಂಬ ಅಂದರೆ ತುಂಬ ಚೆನ್ನಾಗಿ ತಿಳು ತಿಳುವಾಗಿ ನೀರು ದೋಸೆಕಿನ್ನ ಅಷ್ಟು ಸೂಪರ್ ಸಾಫ್ಟಾಗಿ ಬಂದಿದೆ. ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತಂತ ತಿಳಿಸಿ. ನೋಡಿದ್ರಲ್ಲ ದೋಸೆನ ಯಾವ ಥರ ಮಾಡೋದಂತ. ಒಂದು ಕಪ್ ಅಕ್ಕಿ ಇಟ್ಟಿದ್ರೆ ಈ ಥರ ದಿಢೀರಂತ ನೋಡಿ ಸಖತ್ ಸಾಫ್ಟಾಗಿ ಬಂದಿದೆ. ಇದು ಸೂಪರ್ ಅಂದರೆ ಸೂಪರ್ ಆಗಿದೆ. ಯಾವ ಥರ ಬಂದಿದೆ ನೋಡಿ, ಪೇಪರ್ ದೋಸೆಗೆ ಥರ ಎಷ್ಟು ಚೆನ್ನಾಗಿ ಬಂದಿದೆ. ಒಂದು ಕಪ್ ಅಕ್ಕಿ ಹಿಟ್ಟಿತ್ತಂದ್ರೆ ಮನೇಲಿ ಸುಲಭವಾಗಿ ಮಾಡ್ಕೊಂಡ್ಬಿಡ್ಬೋದು. ನೀವು ಸಹ ಟ್ರೈ ಮಾಡಿ ಹೇಗೆ ಬಂತಂತ ತಿಳಿಸಿ.